ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ವೆಂಕಟನಾಥರು ಮಗನಿಗೆ ಉಪನಯನ ಮಾಡಿದ್ದನ್ನು ನಾವು ತಿಳ್ಕೊಂಡಿದ್ವು. ಈ ಸಂಚಿಕೆಯಲ್ಲಿ ವೆಂಕಟನಾಥರು ಸನ್ಯಾಸತ್ವ ಸ್ವೀಕಾರ ಮಾಡೋ ಬಗ್ಗೆ ಹೆಂಡತಿ ಸರಸ್ವತಿಗೆ ಹೇಗೆ ತಿಳಿಸ್ತಾರೆ, ಹೆಂಡತಿಯ ಪ್ರತಿಕ್ರಿಯೆ ಹೇಗಿರುತ್ತೆ ತಿಳ್ಕೊಳ್ಳೋಣ. ಮಗನಿಗೆ ಉಪನಯನ ಆದಮೇಲೆ ಸರಸ್ವತಿಯವರು ಶ್ರೀಮಠಕ್ಕೆ ಹೋಗಿ ಬರುವಾಗ ವೆಂಕಟನಾಥರಿಗೆ ಸನ್ಯಾಸ ಆಗುತ್ತಂತೆ, ಅದಕ್ಕಾಗಿಯೇ ಮಗನಿಗೆ ಇಷ್ಟು ಬೇಗ ಉಪನಯನ ಮಾಡಿದರಂತೆ, ಹಾಗೆ ಹೀಗೆ ಎಂದು ಜನ ಮಾತನಾಡುವ ವಿಷಯ ಅವರ ಕಿವಿಗೆ ಬೀಳುತ್ತೆ. ಅಲ್ಲೇ ಅವರ ಹೃದಯ ಕಿವಿಗಳಿಗೆ ಶೂಲ ತಾಂಡಿ ಇರಿದ ರೀತಿ ಇರಿಯೋ ರೀತಿ ಆಗ್ಬಿಡುತ್ತೆ. ಕರುಳು ಕತ್ತರಿಸಿ ಬರುತ್ತೆ, ದುಃಖ ಉಕ್ಕಿ ಹರಿಯುತ್ತೆ. ಅಲ್ಲಿಂದ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗ್ದಿರೋ ಸ್ಥಿತಿ ಅವರಲ್ಲಿ ಉಂಟಾಗುತ್ತೆ. ಈ ಕಡೆ ರಾಯರು ಬಂದವ್ರಿಗೆಲ್ಲ ಉಡುಗೊರೆಯನ್ನು ಕೊಟ್ಟು ಕಳಿಸಿ ಅಕ್ಕ ಭಾವ ಅಣ್ಣ ಅತ್ತಿಗೆಯರ ಮುಂದೆ ಸುಧೀಂದ್ರ ಗುರುಗಳ ಆಜ್ಞೆಯನ್ನು, ಸನ್ಯಾಸ ಮಾಡಲು ನಾನು ಒಪ್ಪಿಗೆ ಕೊಟ್ಟಿರುವುದನ್ನು ತಿಳಿಸಿ, ನಮ್ಮ ನನ್ನ ಮಗನ ಮತ್ತು ಹೆಂಡತಿಯ ಕ್ಷೇಮ ನಿಮಗೆ ಅಂತ ಹೇಳಿ ಒಪ್ಪಿಸ್ತಾರೆ. ಅದನ್ನು ಕೇಳಿ ಎಲ್ಲರಿಗೂ ಆನಂದ ಆಶ್ಚರ್ಯ ಉಂಟಾಗುತ್ತೆ. ಅಣ್ಣ ಭಾವಂದಿರು ವೆಂಕಟನಾಥ, ನೀನೆಂತಹ ಭಾಗ್ಯಶಾಲಿಯಪ್ಪ. ಈ ವಿಚಾರವನ್ನು ಶ್ರೀ ವಿಜಯೇಂದ್ರರು ಮತ್ತು ಅಪ್ಪ ಹೇಳುತ್ತಿದ್ದರು, ಅದು ನಿಜವಾಯಿತು. ಅಕ್ಕ ವೆಂಕಟಾಂಬೆ ಕೂಡ ಸಂತೋಷಪಟ್ಟಳು. ಅದೆಲ್ಲ ಸರಿ ವೆಂಕಟನಾಥ, ನಿನ್ನ ಪತ್ನಿಯ ಬಗ್ಗೆ ವಿಚಾರ ಮಾಡಿದ್ದೀಯಾ? ಅವಳು ಈ ವಿಚಾರವನ್ನು ಸಹಿಸ್ತಾಳ? ಅವಳಿನ್ನೂ ಚಿಕ್ಕ ಪ್ರಾಯದವಳು, ಇಷ್ಟು ಬೇಗ ನಿನ್ನನ್ನು ಬಿಟ್ಟು ಅವಳು ಇರಲಾರಳೆ? ಅವಳ ಪತಿಭಕ್ತಿ, ನಿನ್ನನ್ನು ನಂಬಿ ನಿನ್ನಲ್ಲಿಟ್ಟಿರುವ ಪ್ರೇಮ ಬಾಯಿಯಿಂದ ಹೇಳಲು ಸಾಧ್ಯವೇ ಇಲ್ಲ. ನಿನ್ನ ವಿಯೋಗವನ್ನು ಅವಳು ಸಹಿಸಲು ಸಾಧ್ಯವೇ ಇಲ್ಲ ಅಂತ ಅಕ್ಕ ವೆಂಕಟನಾಥರಿಗೆ ಹೇಳ್ತಾಳೆ. ಅಕ್ಕ, ನೀವೆಲ್ಲ ಅವಳ ಮನವೊಲಿಸಿ ಆಶ್ರಮಕ್ಕೆ ಅಪ್ಪಣೆ ಕೊಡಿಸ್ಬೇಕು ಅಂತ ರಾಯರು ಹೇಳಬೇಕಾದ್ರೆ, ಇದು ನಮ್ಮಿಂದ ಸಾಧ್ಯವಿಲ್ಲ ವೆಂಕಟನಾಥ, ಇಂಥ ಶಕ್ತಿ ನಮ್ಮಲ್ಲಿಲ್ಲ, ನೀನೇ ಅವಳನ್ನು ಈ ಕೆಲಸಕ್ಕೆ ಒಪ್ಪಿಸಬೇಕು, ಇದು ನಿನ್ನ ಕರ್ತವ್ಯ ಮತ್ತು ಧರ್ಮ ಅಂತ ಅಕ್ಕ ಹೇಳ್ತಾಳೆ. ಸರಿ, ನಾನೇ ಪ್ರಯತ್ನಿಸುತ್ತೇನೆ. ನಾಳೆಯೇ ನಾವು ತಂಜಾವೂರಿಗೆ ಹೊರಡಬೇಕು. ಭಾವ, ನೀವು ನನ್ನೊಂದಿಗೆ ಬರಬೇಕು. ಅಣ್ಣ ಅತ್ತಿಗೆ, ನೀವು ಇಲ್ಲಿದ್ದು ಲಕ್ಷ್ಮೀನಾರಾಯಣನನ್ನು ಮತ್ತು ಸರಸ್ವತಿಯನ್ನು ಸಂಭಾಳಿಸಬೇಕು. ನೀವು ನನಗೆ ಸನ್ಯಾಸಿಯಾಗಲು ಅನುಮತಿ ಕೊಟ್ಟು ಆಶೀರ್ವಾದ ಮಾಡಿ ಎಂದು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡ್ಕೋತಾರೆ. ಎಲ್ಲರೂ ಆಚಾರ್ಯರನ್ನು ತಬ್ಬಿಕೊಂಡು ನೀವೀಗ ನಿಶ್ಚಿಂತೆಯಿಂದ ಇರಿ ಅಂತ ಹೇಳ್ತಾರೆ. ಆಗ ಪತ್ನಿ ಮನವೊಲಿಸಲು ರಾಯರು ಯೋಚನೆ ಮಾಡ್ತಾ ಇರ್ತಾರೆ. ಸರಸ್ವತಿಯವರು ನಿಧಾನಕ್ಕೆ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟುಕೊಂಡು ಕಣ್ಣಲ್ಲಿ ನೀರು ತುಂಬಿದೆ, ಹೆಜ್ಜೆ ಇಡಲು ಸಾಧ್ಯವಿಲ್ಲದ ಪರಿಸ್ಥಿತಿ, ಬರ್ತಾರೆ ಮನೆಯೊಳಗೆ. ಆ ಸರಸ್ವತಿಯವರನ್ನು ನೋಡಿದ ರಾಯರು ಮುಂದೆ ಬಂದು ಸರಸ್ವತಿ ಎಂದು ಕನಿಕರದಿಂದ ಕೂಗ್ತಾರೆ.
ಮುಂಗುಳನ್ನು ನೇವರಿಸುತ್ತಾ, ಸರಸ್ವತಿ, ನನ್ನದೊಂದು ಮಾತನ್ನು ನಡೆಸ್ಕೊಡ್ತೀಯಾ ಅಂತ ಕೇಳಿದಾಗ ಸರಸ್ವತಿಯವರು ಹೇಳ್ತಾರೆ, ಅಪ್ಪಣೆ ಮಾಡಿ ಸ್ವಾಮಿ, ನಾನು ನಿಮ್ಮ ಚರಣದಾಸಿ, ನಿಮ್ಮನ್ನು ಬಿಟ್ಟು ನನಗೇನಿದೆ ಅಂತ ಕಣ್ಣಲ್ಲಿ ನೀರು ತುಂಬಿಸ್ಕೊಂಡು ಕೇಳ್ತಾಳೆ. ಆಗ ಸ್ವಲ್ಪ ಧೈರ್ಯ ತಂದ್ಕೊಂಡು ಹೇಳ್ತಾರೆ ರಾಯರು, ಗುರುಗಳು ಕರೆದಿದ್ದು, ತಾವು ಆಗೋದಿಲ್ಲ ಅಂತ ಮನೆಗೆ ವಾಪಸ್ ಬಂದಿದ್ದು, ಸ್ವಪ್ನದಲ್ಲಿ ಸರಸ್ವತಿ ಪ್ರತ್ಯಕ್ಷಳಾಗಿ ಆಜ್ಞೆ ಮಾಡಿದ್ದು ಎಲ್ಲವನ್ನೂ ಹೇಳ್ತಾರೆ. ಆಗ ನಿನ್ನ ಆಶ್ರಮ ನೀ ನೀನು ಆಶ್ರಮಕ್ಕೆ ನನಗೆ ಅನುಮತಿ ಕೊಡಬೇಕು ಅಂತ ಕೇಳಿದಾಗ, ಅಯ್ಯೋ ಸನ್ಯಾಸವೇ ಅಂತ ಕಿರ್ಚ್ಕೊಂಡು ದಿಢೀರನೆ ಕೆಳಗೆ ಬಿದ್ದು ಪ್ರಜ್ಞೆ ತಪ್ಪಿಡ್ತಾಳೆ. ಮತ್ತೆ ತಕ್ಷಣವೇ ಸಂಭಾಳಿಸಿಕೊಂಡು ಕಣ್ಣೀರಿಡುತ್ತಾ, ಬೇಡ ಸ್ವಾಮಿ, ನಿಮ್ಮನ್ನು ಅಗಲಿ ನಾನಿರಲಾರೆ ಅಂತ ಗೋಳಾಡ್ತಾಳೆ. ಆದರೂ ವಿಧಿಯ ನಿಯಮ ಬದಲಾಯಿಸಲು ಸಾಧ್ಯವೇ? ನೋಡಿದ್ರಲ್ಲ ಸ್ನೇಹಿತರೆ, ವಿ ಹೆಂಡತಿ ಆದವಳಿಗೆ ಎಂಥ ಸ್ಥಿತಿಯಲ್ಲೂ ಗಂಡನ ಬಿಟ್ಟು ಇರೋದಕ್ಕೆ ಶಕ್ತಿ ಇರೋಲ್ಲ. ಜೀವನ ಪೂರ್ತಿ ಗಂಡನ ಬಿಟ್ಟು ಇರಬೇಕು ಅಂದರೆ ಯಾವ ಹೆಂಡತಿ ತಾನೇ ಸಹಿಸ್ತಾಳೆ ಅಲ್ವಾ? ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.